ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ.
ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ.
ನಾವು ಚಿಕ್ಕವರಿದ್ದಾಗ ಹಾಡುತ್ತಿದ್ದ ಈ ಕವನದ ಕರ್ತೃ ಬಿಜಾಪುರ ಜಿಲ್ಲೆಯ ಬಬಲೇಶ್ವರದ ಶಂ. ಗು. ಬಿರಾದರ್ ಅವರದ್ದು. ಮಕ್ಕಳ ಪದ್ಯಗಳೆಂದರೆ ಪ್ರಾಸವಿರಬೇಕು, ಆದರೆ ಹಾಡಲು ತ್ರಾಸಾಗಬಾರದೆಂಬುದು ಅವರ ನಿಲುವಾಗಿತ್ತು.
Johnny Johnny yes papa, eating sugar papa.
ಇಂಗ್ಲಿಷ್ನ Johnny Johnny yes pappa ರೈಮ್ಗಳು ಜನಪ್ರಿಯಗೊಳ್ಳುವ ಮುನ್ನ ಪುಟ್ಟ ಮಕ್ಕಳ ತೊದಲು ನುಡಿಗಳನ್ನ ಹಾಡಾಗಿ ಪರಿವರ್ತಿಸುತ್ತಿದ್ದ ಬಿರಾದರ್ ಅವರ ಕವನಗಳು ಹೆಚ್ಚು ಫೇಮಸ್ ಇದ್ದವು.
ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ ಅಣ್ಣನು ಕೊಡುವೆ ಬಾಬಾ.
ಸರಳ ಭಾಷೆ, ಸರಳ ಪ್ರಾಸ, ಸಹಜ ಮಾತಿನ ಲಯ. ಬಿರಾದವರ ಕವನಗಳು ಇಂದಿಗೂ ಕೂಡ ಮಕ್ಕಳ ಮನಸ್ಸನ್ನ ಮುಟ್ಟಬಲ್ಲವು. ಆದರೆ ಕಲಿಸುವ ಪ್ರಯತ್ನ ನಾವು ಮಾಡಬೇಕಷ್ಟೆ.